ಎಷ್ಟು ಚಂದ ಗಾಳಿ ಬಿಟ್ಟೈತೆ ನೋಡ್ರಿ. ಈಗ ಮತ್ತೆ ಎಲ್ಲಿಗೆ ಹೊಂಟಿವಪ್ಪ ಅಂತಂದ್ರೆ ಅವಾಗ ಸ್ವಲ್ಪ ಊಟ ಅದು ಜಾಸ್ತಿ ಹೋಗಂಗಿಲ್ರಿ. ಮೊನ್ನೆ ಸರಿ ಬಂದಾಗ ಇಲ್ಲಿ ಮಾಶಾಳ್ಕರ್ ಅಂತ ಒಬ್ರು ಡಾಕ್ಟರ್ ಅದಾರ, ಅಲ್ಲಿ ತೋರ್ಸ್ಕೊಂಬಂದ್ಮ್ಯಾಗ ಅವರು ಟ್ಯಾಬ್ಲೆಟ್ ಕೊಟ್ಟಿದ್ರಿ ವಿಟಮಿನ್ದೆಲ್ಲ ಹಶು ಆಗೋದು. ಅದರಿಂದ ಮಮ್ಮಿಗೆ ಫರಕ್ ಬಿದ್ದದಂತ, ಹಶು ಆಗ್ತಿತ್ತಂತ. ಹಾಗಾಗಿ ಮತ್ತೆ ಇಲ್ಲಿ ಹೋಗಿ ಬಂದ್ರಾಯ್ತಂತ ಹೊಂಟೀವಿ. ನೋಡ್ಬೇಕ್ರಿ ನಾವು ಎಷ್ಟಕ್ಕೆ ಬಂದ್ ಮಾಡ್ತಾರೆ ನನಗಂತೂ ಗೊತ್ತಿಲ್ಲ. ಚಾಲು ಇತ್ತಂದ್ರೆ ಚಲೋ ಆಯಿತು. ಸುಷ್ಟಕ್ಕಗೂ ಸ್ವಲ್ಪ ಕೆಮ್ಸುಕತ್ತದ, ಹಾಗಾಗಿ ಹೋಗಿ ಬರ್ತೀವಿ. ಸ್ವಲ್ಪ ಮಳೆ ಬಿತ್ರಿ ಲೈಟಾಗಿ, ತಣ್ಣಗೆ ಹವಾದಿಲ್ಲ.
ಹ್ಞೂ
ಊಟ ಮಾಡಿ ಹಿಂಗೈತೆ ವಾಕಿಂಗ್ ಹೊಂಟ್ರೆ ಭಾರಿ ಚಂದ ಅನ್ಸತ್ತಲ್ಲ.
ಬರೋ ಗಾಡಿ ತಗೊಂಡು
ನೀರೋಡಿಗ ಮತ್ತು ಅದು ಆ ಕಡೆ ಹೋತಿ,
ಕಂಡಪಟ್ಟೆ ಅಡ್ಡಾಡ್ತಾ ಗಾಡಿ ಒಳಗೆ.
ಆ ಕಡೆ ಹೋಗ್ತೀವಲ್ಲ,
ಹ್ಞೂ ಅಲ್ಲ ಅದು
ಅದು ನಾವು ಹಿಂಗೆ ಹೋಗೋದು ಹಿಂಗೆ ಹೋಗೋದು.
ಹ್ಞೂ
ಈ ಕಡೆ ಹೋದ್ರೆ ಹಳೆ ಮನೆ ಕಡೆ ಹೋಗ್ತೀವಿ.
ಹಂಗಲ್ಲ, ಗಾಡಿ ತಗೊಂಡು
ಹಾಂ ಹಾಂ ಹಾಂ
ಈಗ ಕಲ್ಯಾಗ
ಕಲಿಯಾಕ ಇದು ರೋಡು ಭಾಳ ಇದು ಇಲ್ಲ, ದೊಡ್ಡದೈತಿ.
ಕಲ್ಯಾಕ
ಹಿಂಗೆ ಸರಿ ಸೈಡಿಗೆ ಹೋಗ್ಬೋದು ಇಷ್ಟು.
ದೊಡ್ಡದೈತಿ, ಕಡಡು ಅದಾವಲ್ಲ.
ಈಕಿಗೆ ಚೀಟಿ ಬಡ್ಸೋದು ಬ್ಯಾಡಕಿದು.
ಹ್ಞೂ ಚೀಟಿ ಮಾಡಲ್ಲ ಇಲ್ಲಿ, ಹಂಗ ಬಿಡ್ತಾರ. ಚೀಟಿ ಪೀಟಿ ಏನಿಲ್ಲ ಇಲ್ಲಿ.
ನೂರು ರೂಪಾಯಿ ತಗೊಳಂಗ.
ಹಾಂ ಹಂಗೆ ತಗೊಂತಾರ,
ಹ್ಞೂ
ನೋಡೇ ಕೊಡ್ತಾರ ಬಿಡು ಅವ್ರು. ಏನು ಅದ್ರಾಗ ಅವ್ರ ಬಲ್ಯಕ ಇದ್ರ ನೂರು ದಿಡ್ನೂರು ತಗೊಂತಾರ.
ಅಲ್ಲ ನೂರು
ಮತ್ತು ಹೊರಗಿಂದ ಬರ್ಕೊಟ್ರ ಮತ್ತು ಒಂದು ಎಷ್ಟು ಬರ್ಕೊಡ್ತಾರ ಅಷ್ಟು.
ಅಲ್ಲ, ಸುಮ್ಮ ಹೊರಗಿಂದು ಒಂದು ಗುಳ್ಗಿ ತೊಗೊಳಣ, ಕೆಮ್ಸಾಕತ್ತೈತ್ರಿ ಅಂತೇಳಿ.
ಹಂಗೆ ಹಂಗೆ ತೋರ್ಸ ತಗೊಳಮ್ ನಡಿಯಲ್ಲ ಬರಕತ್ತಾವ.
ಅಯ್ಯೋ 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 ನೋಡು.
ಯಾಕಯ್ಯವ್ವ
ಯಾಕ ಮತ್ತು ಹಂಗೆ ಈಕಿನ ಬಿಟ್ಟ ಬರ್ತಿದ್ವಲ್ಲ,
ಹಾಂ
ನಾನ್ ಸುಮ್ ಬಂದೀನಿ, ಏನೂ
ಹಂಗೆ ತಗೋಬಾರ್ದು.
ಅವೇ ಕೆಮ್ಸಾಕತ್ತೈತಿ ಅಂದ್ರೆ ಹೊರಗೆ ಒಂದು ಗುಳ್ಗಿ ಕೊಟ್ಟ ಕೊಡ್ತಾರೆ ಅದ ಅಂತೀನಿ.
ಆಗಲ್ಲ. ನಮ್ಮ ಮನ್ಯಾಗ ನಾವ್ ಏನ್ರ ತೋರ್ಸ್ಕೊಂಬಂದ್ ತಗೊಂತೀವಿ ಏನ್ ಗುಳ್ಗಿನ ಮನ್ಯಾಗಿದ್ದು ತಗೊಂಡ್
ನಿಮ್ಮ ಮಮ್ಮಿ ಆಶಾ ವರ್ಕರ ನಡೀತದ.
ಹ್ಞೂ ತಿನ್ನಿನ ಹಂಗೆ
ನೀ ಆಕಿ ಏನು ಚೀಟಿ ಗೀಟಿ ಬೇಡ.
ಬ್ಲರ್ ಬ್ಲರ್ ಬರತ್ತೆ, ರೊಕ್ಕ ಹೋತಾವು
ಗುಳ್ಗಿ ಅಂಗಡಿಯಾಗ ಹೋಗುದು ತಗೊಂಬರೋದು.
ಅಲ್ಲಿ ರೊಕ್ಕ ಹೋಗೋದು ಇರಲಿ, ಏನು ಜಡ್ಡ ಜಾಪತ್ರ ಉರಿ ಚಳಿ ಸುಮ್ ಗಂಟ್ಲು ಗುಸು ಗುಸು ಅಂತೈತಿ ಇಲ್ಲ,
ಹಂಗ.
ಹ್ಮ್
ಗಂಟ್ಲು ಗುಸು ಗುಸು ಕೆಮ್ಸಾಕತ್ತಿತ್ತು ಅಂದ್ರೆ ಒಂದು ಗು ಗುಳಿಗೆ ಕೊಟ್ಟ ಕೊಡ್ತಾರೆ.
ಚಾಲು ಇರ್ತಾ ಇಲ್ಲ ನೋಡೋಣ ನಡಿ.
ನಾನು ಮೊನ್ನೆ ಸಲ ಎಷ್ಟೊತ್ತಿನಾಗ ಹೋಗಿದ್ವಿ, ಏನು ಮುಂಜಾನೆ ಹೋಗಿದ್ವಿ?
ಮುಂಜಾನೆ ಸಂಜೆ ಮಾಡೋಗಿದ್ದಂಗೆ ಇದ್ವಿ ನಾಲ್ಕೈದು ಸುಮಾರು. ಹಾಂ
ಹಾಂ, ಗೋಟಿ ಕಣ್ಣುವ ಕೊಡ್ತಾನಲ್ಲ ಗುಳಿಗೆ, ಒಡೆದು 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 ಹೊರಗೆ ಒಂದು ಬರ್ಕೊಟ್ಟಿಲ್ಲ, ಬರೀ ಒಂದು ಎಣ್ಣೆ ಒಂದ ಬರ್ಕೊಟ್ಟಿದ್ದ.
ಹೌದಾ?
ಹ್ಞೂ
ಇಲ್ಲಿ ಬೇ ಹೊರಗಿನೂ ಇದ್ದು ಮೆಡಿಕಲ್ದಾನು.
ಮೆಡ್ಕಲ್ದನು ಭಾಳ ಇದ್ದಿಲ್ಲ, ತನ್ನ ತಾಲಿ ಒಳಗಿದ್ದು ಅವನ್ನ ಎಷ್ಟೊಂದು ಕೊಟ್ಟಿದ್ದ, ಅರ್ಧ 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 ಅರ್ಧ.
ಹಾಂ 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 ನೋಡೋಣ ನಡ್ರಿ, ಹಾಸ್ಪಿಟಲ್ ಚಾಲು ಐತೆ ಬಂದೈತಿ. ಡಾಕ್ಟ್ರ್ ಇದ್ರು ನೋಡ್ರಿ, ತೋರಿಸ್ಕೊಂಡಿವಿ. ತೋರಿಸ್ಕೊಂಡು ಸ್ವಲ್ಪ ಅವರಲ್ಲೇ ಅವ್ರ ಹತ್ರ ಇದ್ದು ಅಂತ ಮೆಡಿಸನ್ ಕೊಟ್ಟರು. ಸೃಷ್ಟಿಗೂ ಸ್ವಲ್ಪ ಕೆಮ್ಮು ಕುಸ್ ಕುಸ್ ಅನ್ನಕತ್ತಿತ್ತು ನೋಡ್ರಿ. ಮತ್ತು ಆಕಿಗೆ ತೋರಿಸಿದ್ವಿ, ಏನು ಹಂಡ್ರೆಡ್ ರೂಪಾಯಿ ತೊಗೊಂಡ್ರಿ. ಅವ್ರ ಬಲ್ಯಾಕಿದ್ದಂಥವೇ ಕೊಟ್ಟಿದಾರ. ಮಮ್ಮಿಗೆ ಮತ್ತು ಮೆಡಿಕಲ್ದಂದು ಟಾನಿಕ್ ಕೊಟ್ಟಾರ, ಇಲ್ಲಿ ಬರ್ದಾರ ನೋಡ್ರಿ. ಎರಡು ಚಮಚ ಎರಡು ಟೈಮ್ ಅಂತ್ರಿ. ಒಟ್ಟು ಹಶುನೇ ಅವ್ರಿಗೆ ಸ್ವಲ್ಪ ಕಡಿಮೆನೇ ರೀ. ಹಾಂ, ಮಮ್ಮಿಗೆ ಅಪೆಂಡಿಕ್ಷನ್ ಆಪ್ರೇಷನ್ ಆಗೈತ್ರಿ, ಭಾಳ ವರ್ಷ ಆಯ್ತು ಬಿಡ್ರಿ. ಬಟ್ ಅವಾಗಿಂದನೇ ಅವ್ರದ್ದು ಸ್ವಲ್ಪ ಊಟದ್ದು ಎಲ್ಲ ಕಡಿಮೆನೇ ಆಗೈತೆ ನೋಡ್ರಿ ಫ್ರೆಂಡ್ಸ. ನಾವು ಬೈತಿರ್ತೀವಿ, ಅನ್ನ ಕೊಟ್ಟಿದ್ದ ಜೀವ ಹಿಂಗಿಷ್ಟು ಊಟ ಕಡಿಮೆ ಮಾಡಿದ್ರೆ ಹೆಂಗೆ ಏನು ಅಂತೇಳಿ. ಸೊ ಬರ್ರಿ, ಸಣ್ಣಗೆ ಇನ್ನು ಮಳೆ ಕಡಿಯಕತ್ತೈತಿ. ತಂಪು ಅಂದ್ರೆ ತಂಪೈತಿ ನೋಡ್ರಿ, ಫುಲ್ ತಂಪೈತಿ ಇಲ್ಲಿ. ಮನೆಗೆ ಹೊರಟಿದ್ವಿ ನೋಡ್ರಿ. ಚಲೋ ಆಯ್ತು, ಡಾಕ್ಟ್ರ್ ಇದ್ರ ಅದನ್ನು ಚಲೋ ಆಯ್ತು ತಂಪತ್ನ್ಯಾಗ. ನನ್ಗದೇ ಎದಿಗುದಿ ಎದಿಗುದಿ. ನಾನು ನೈಟ್ ಟೈಮ್ ಬಂದಿದ್ದು ಭಾಳ ಕಡಿಮೆ ರೀ, ನೆನಪಿಲ್ಲ ನನಗೆ. ಹಾಗಾಗಿ ಬರ್ರಿ ಇವಾಗ ಹೊರಡೋಣ ಮನೆಗೆ. ಹೊರಟಿದೀವಿ ನೋಡ್ರಿ ನಡ್ಕೋತ. ಹಂಬ ನೀನು ತಗೊಂಡಿ ಸೃಷ್ಟಿ, ನಿನ್ ಕೈಯಾಗದ್ಲ? ಹ್ಞೂ ಅಲ್ಲಿ ಈಕಿನ ಇಲ್ಲಿ ಸ್ವಲ್ಪ ಜಳ ಅನ್ಸತ್ಲ,
ಹ್ಮ್
ಅದು ಫುಲ್ ಓಪ. ಈ ಕಡೆ ಬಾ. ಇಲ್ಲಿದ್ದು ಇಲ್ಲೇ ಇಪ್ಪತ್ತು ನಿಮಿಷನ ಆಗಲಿಲ್ಲ ಅದಿಲ್ಲೇವ, ಲಗೋಟನೆ ಹೋಗಿ ಬಂದಿ ನೋಡ್ರಿ. ಮತ್ತೆ ಇಲ್ಲಿ ಸ್ವಲ್ಪ ಗಾಳಿ ಬೀಳುತ್ತೆ, ಸುಳು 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 ಸುಳು. ಇಲ್ಲಿದ್ದಿಲ್ಲೇ ಸ್ವಲ್ಪ ಹೊರಗೈತೆ ನೋಡ್ರಿ ಗಾಳಿ. ನಿನ್ ಸ್ವಲ್ಪ ಹೊರಪಾಗೈತೆ ನೋಡ್ರಿ ಅಷ್ಟೇ, ಮತ್ತೆ ತುಂಬೈತೆ ಮಾಡ.
ಇದ್ರೊಳಗ ಒಂದ್ ಗೋಳಿಗೆ ಕೊಡು.
ಇಲ್ಲಿ ಅವು ಆ್ಯಕ್ಚುಲಿ ಇವ್ರ ಬಲ್ಯಾಕಿನ ಸ್ವಲ್ಪ ಸರ್ಕಾರಿ ದವಾಖಾನೆನೂ ಇರ್ತಾವ.
ಗುಲಾಬಿ ಹೋಗಿಲ್ಲ. ಹ್ಞೂ ಏನು ಒಳಗೆ ಕೊಡ್ತಾನೆ ಸರ್ಕಾರ ದವಾಖಾನೆ ಆದ್ರೆ ಆಗಲಿ, ಅವು ಎದಕ್ಕೆ ಏನು ಕೊಡ್ಬೇಕಂತ ಕೊಡ್ತಾನಲ್ಲ.
ಹಾಂ, ಮಾ ಹುಷ್ ತಲೆ ಹುಷಾರೈತೆ. ಆದ್ರ ಮೊನ್ನೆ ಜುಲಾ ಬತ್ತಿತ್ತಂತ ಹೋಗಿದ್ ನೋಡವ, ಎರಡ ಟೈಮ್ ತಗೊಂಡಿ ನೋಡ್ರಿ ಗುಳ್ಗಿ.
ಅದಕ್ಕೆ.
ಎಲ್ಲಾನು ಕೂಡಿ ಕಾಮ್ ಆಯ್ತದು. ಮುದ್ದಿ, ರಾಗಿ ಮುದ್ದಿ ತಿಂದಿದ್ದು, ಗುಳ್ಗಿ ತಗೊಂಡಿದ್ದು, ಓ ಆರ್ ಎಸ್ ಕುಡ್ದಿದ್ದು, ಎಲ್ಲಾನು ಕೂಡ ಒಟ್ಟು ಗಪ್ಪ ಆಯ್ತು. ಅದಕ್ಕೆ ಅಂತಾರೆ ಹಿರಿಯರು, ಒಂದು ಕಲ್ಲು ಹೋಗಲ್ಲ ಹತ್ತು ಕಲ್ಲು ಒಗಿಬೇಕಂತೇಳಿ. ಹೌದಿಲ್ಲವ? ನಿನ್ನ ನಿನ್ನ ಸಾಮಾನು ನಿನ್ನ ಬಲ್ಯಕ್ಕೆ ಇಟ್ಕೊಂಡು ಏನು ನಿಮ್ಮ ನಿಮ್ಮ ಸಣ್ಣ ನಿಮ್ಮ ಬಲ್ಲೆ ಅಂತೇಳಿ.
ದವಾಖಾನೆಗೆ ಇದಕ್ಕೆ ದೂರ ಆಗಲ್ಲ.
ಇಷ್ಟು ಮೊಕ್ಕಳ ಏರಿಯಾ, ಇಷ್ಟು ಹವಾ ಸಿರಿ ನಮ್ಮ ಪ್ಲಾಟ್ ಕಡೆ ಸಿಗಲ್ಲ. ವಾಕಿಂಗ್ ಮಾಡಿದ್ರು
ಏನು
ಹೆಂಗೆ ಸಿಗಲ್ಲ.
ಮಂದ್ಯಾಗ ಬಿದ್ದು ಒದ್ದಾಡಿ ಹೋಗ್ಬೇಕಾಗಿತ್ತು
ಇದು ಸ್ವಲ್ಪ ಹೊರಗೆ ಐತೆ ನೋಡ್ರಿ, ಹಂಗಾಗಿ ಇಲ್ಲಿ ಜರ ಹಿಂಗೆ ಹವಾ ಸಿರಿ ಅಂತ ಅನಿಸ್ತದ. ನಡ್ರಿ ಹೋಗೋಣ ಮ್ಯಾಗ.
ನೋಡೋಣ.
ಚಲೋದೈತ ಅದು. ಟಾನಿಕ್ ಕೊಟ್ಟಾರಿ.
ನೀವು ಬಸ್ಸಿನಿ
ಇಲ್ಲೈತೆ ನೋಡ್ರಿ ಹೆಸರು ಏನೈತೆ ಅನ್ನೋದು, ಬೆಸ್ಟ್ ಗ್ರೋ ಅಂತ, ಬೆಸ್ಟ್ ಗ್ರೋ
ಹ್ಞೂ
ಅದನ್ನ ಹಿಂಗೆ
ಟಾನಿಕಿನ ಮಾಡಲ್ಲ ಹಿಂಗ ಇರ್ತಾನ ಅಂತೀನಿ ನಾನು. ತಳಗ ಅಗಲಾಗಿ ಮ್ಯಾಗ ಹತ್ತಿಗೆ.
ಎಷ್ಟು ಫುಲ್ ಐತೆ
ಅಯ್ಯ ಮಮ್ಮಿ, ಹ್ಞೂ ಇಷ್ಟ ಐತೆ ನೋಡ್ಗ.
ಫುಲ್ ಫುಲ್ ಐತೆ ಅಂತ ಮಾಡಿ.
ಅಷ್ಟಕ್ಕೆ ನೂರ ಎಂಬತ್ತು ರೂಪಾಯಿ.
ಟಾಣಿಕ
ಹಾಂ,
ಇಲ್ಲ, ಆ ಉದ್ದನ್ ಬ್ಯಾಗ್ನಾಗರ ಇಡು, ಎಂಟಿ ಬ್ಯಾಗ್ನಾಗರ ಇಡು.
ಮಾಡಿ ತೋರ್ಸ್ಕೊಂಬಂದೆಲ್ಲ ತೋರ್ಸ್ಕೊಂಬಂದ ಈಕಿಗೊಂದ
ಗಪ್ ಕು ಗಪ್ ಕೂತಿದ್ರಾ?
ಯಾರು ಒಳಗೆ ಯಾಕೆ ಸಣ್ಣಸ್ ಹೋಗಿದ್ದೆ ನಾನು ಈಗ ಬಾಕ್ಲ ತೆಗ್ದೀನಿ.
ಯಾರಿಗೆ?
ಗಪ್ ಕುಂತ್ರ ಚೋಟಿಗೆ?
ನಿನಗೆ ಈಗ ಅದು ಮೊನ್ನೆ ಊಟ ಮಾಡಲ್ಲಲ್ಲ, ಅದಕ್ಕೆ ನಿನಗೆ ಔಷಧಿ ಅದು.
ಹಾಂ ಹಾಂ, ಇಲ್ಲ ಇಲ್ಲ, ಸಮಾಧಾನ ಸಮಾಧಾನ ಸಮಾಧಾನ, ನಿನ್ಗಲ್ಲ ಮೊಮ್ಮಗದ.
ಅಮ್ಮಗ ನಿನಗಲ್ಲ, ತುಟ್ಟಿ ಹಾಕ ಕೆಮ್ಮಕತ್ತಲ್ಲ.
ಹೇಮಿ
मम्मी, त्या आंटी कोंडे गेलते बघ,
ಹಾಂ
ಔಷಧಿ
सुंदरी त्या भूताचं हे करत होती आणि असं करू नको, सगळं माझ्या आली करते दोघं.
ಗಪ್ಪ. ಹಾಂ ಹ್ಞೂ
ದವಾಖಾನಿಗೆ
ಏನಾಯ್ತು?
ಇಬ್ರಿಗೆ
ಕಂಡಾಪಟ್ಟಿ ರೊಕ್ಕ ಹೋಗ್ಬಿಡ್ತಿ, ಏನು ಮಾಡ್ಬೇಕವ. ಆಕೆ ಬರೀ ಮೆಡಿಕಲ್ದಾಗ ತಗೊಳಂಬಂದ್ಲು, ಮತ್ತು ಒಳಗೆ ಹೋಗೋಣ ಮತ್ತೆ ಕೊಟ್ರು.
ಮಮ್ಮಿ, ಐಸ್ಕ್ರೀಮ್
ಓ ಆಕೆ ನಮ್ಮ ಮಮ್ಮಿ ಬಲ್ಯಾಕಿನೂ ಅದಾವ ಅಂಟಿ ಅತ್ತಾಳ ಆಕಿ.
ಮಮ್ಮಿ,
ಅವು ಬರೋ ಬರೋ ಏನಲ್ಲಿ ಸರ್ಕಾರ ದವಾಖಾನು ಇರ್ತಾವ.
ಏನಾರು ಜ್ವರ ಬರ ಮಮ್ಮಿ, ಐಸ್ಕ್ರೀಮ್ ಐಸ್ಕ್ರೀಮ್.
ಏನಪ್ಪ? ಓ ಆ
ಐಸ್ಕ್ರೀಮ
ಸೊಂಡಿ ನೋಡಿ, ಸೊಂಡೆ ಹೆಂಡಿ ಎರಿಲಿ. ಹೌದೌದು ನೋಡ ಮೇಲೆ ಗುಂಡ್ಕಿದ್ವಲ್ಲ ಅವು.
ಪಕ್ಕ ಏ
ಗುಂಡ್ಕನು ಅದಾವ ಇವನು ಅದಾವ. ಇವಕ್ಕಂಕ್ರು ಜಲ್ದಿನೇ ಕಮ್ಮಿ ನೆಗಡಿ ಎಲ್ಲ ನೋಡ್ರಿ. ಆಶಾ ವರ್ಕರ್ ಬಲ್ಲೆಕ್ಕ ಸರ್ಕಾರ ದವಾಖಾನೆ ಒಳಗ ಈ ತರ ಗುಳಿಗೆಗಳು ಸಿಗ್ತಾವಂತ.
ಏ
ಕಮ್ಮಿ ಆಗುತ್ತೆ. ಏ ಇದು ಆಧಾರ್ ಕಾರ್ಡ್ ಅರ್ಧ ಐತಿಲ್ಲ ಇಲ್ಲಿ.
ಹಿಂದೆ
ಹೌದಾ?
ಇಲ್ಲ, ಹಾಕಿಲ್ಲ
ಎಲ್ಲಿತ್ತಿದು?
ಅಲ್ಲಿದ್ರಾಗ
ಹಾಕಿಲ್ಲ ಇಲ್ಲ
ಹೌದನಾ? ಓಕೆ ಫ್ರೆಂಡ್ಸ, ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಉಳ್ದಿದ್ದ ಕೆಲಸ
ಬಾಬಾ, ಹಾಕಿಲ್ಲ.
ಬೀಳ್ತಾಳೆ ಇಲ್ಲ.
ಮಾಡ್ಕೊಳಮ್ರಿ. ಇಲ್ಲಿ ನೋಡ್ರಿ, ರಾಗಿ ಬಿಸ್ಕೊಂಬಂದಿದ್ವಲ್ಲ ಅದನ್ನೀಗ ಚಾಣಿ ಹಿಡ್ದೀನಿ ರೀ.
ಮಮ್ಮ.
ಏನಿಲ್ಲ ನೋಡ್ರಿ, ಎಷ್ಟು ಮಸ್ತ್ ಅಂದ್ರೆ ಮಸ್ತ್.
ಅಂದ್ರೆ ಮನೆ ರೆಡಿಮೇಡ್ ಹಿಟ್ಟಿತ್ತು ನೋಡ್ರಿ, ಅದು ಫುಲ್ ಅಂದ್ರೆ ಫುಲ್ ವೈಟ್ ಕಲರ್ ಅಂತ ಅನ್ಸಕತ್ತಿತ್ತು. ಬಟ್ ಇದು ಸ್ವಲ್ಪ ರಾಗಿ ಕಲರನ್ನೇ ಅಂತ ಅನ್ನಿಸ್ತದ್ರಿ. ಬಟ್ ಏನು ಅದ್ರೊಳಗೇನು ಪರಕ್ ಇರ್ತಾವ ಗೊತ್ತಿಲ್ಲ. ಫುಲ್ ಒಂಥರ ಇದ್ರದ್ದು ಕಲರ್ ಐತ್ರಿ ಇದು. ಬೋರ್ಮೇಟ್ ಅದಕ್ಕಿಂತ ಸ್ವಲ್ಪ ಲೈಟ್ ಕಲರ್ ಐತೆ ಅಷ್ಟೇ ನೋಡ್ರಿ. ಉಂಡೆ ಚೋಟಿ ಏನೇನು ಉಂಡಿ? ಅವನ ಶಾಡ ಸಾಡ್ ಹೆಂಗಾಗೈತಿ?
ಅಮ್ಮ
ಸಾಡ್ ಹೆಂಗಾಗೈತಿ? ಶಾಡು ಹೆಂಗಾಗೈತಿ? ಶುಪ್ಪಡ. ಅವ್ರ ಅವ್ರ ಮೊಬೈಲ್ ಯಾರ್ದು ತೊಗೊಂಡಾರ? ಮೊಬೈಲ್ ಯಾರ್ದು ಅವ್ರು ತೊಗೊಂಡು ನೋಡತ್ತಿದ್ದು?
ನಂದು
ನಿಂದ? ನಿಂದ ಮಮ್ಮಿದ?
ನಮ್ಮ
ನಿಮ್ಮ ಮಮ್ಮಿದ?
ಅಮ್ಮ
ನೀನೇ ನೋಡ್ಬೇಕಿಲ್ಲ.
ಮಮ್ಮಿ
ಏನಪ್ಪ ಹೇಳು? ಎಮ್ಮಿ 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 ಅಮ್ಮಿ ಮಮ್ಮಿ ಮಮ್ಮಿ ಮಮ್ಮಿ.
माझ्या हातात मोबाईल देणं.
ಈ ಮೂರು ಮಂದಿ ಕೈಯಾಗ ಹಿಡಿಬೇಡ್ರಿ, ದೂರ ಇಟ್ಟು ನೋಡ್ರಿ. ಸ್ನೇಹ ಕಾಣಿಸ್ಕೊತದಿಲ್ಲ ಇವನಿಗಂತೂ ಕೈಯಾಗ ಬೇಕ್ರಿ ಮೊಬೈಲ. ಇವ ಮಾಲಕ್ ಇವನ ಆಗ್ಬೇಕು
तुझा पप्पाचा रोज मोबाईल त्यानेच घेताय, लोकांचं असलं तरी घेताय.
ನೋಡ್ರಿ. ತಂಗಿಯರು ನಾಳೆ ಊರಿಗೆ ಹೋಗ್ತಾಳ್ರಿ, ಅವ್ವನೂ ನಾಳೆ ಊರಿಗೆ ಹೋಗ್ತಾರ್ರಿ.
ए पिलो
ಒಂದು ಸ್ವಲ್ಪ ದಿನ ಆದ್ಮ್ಯಾಗ ಮತ್ತೆ ಅವ್ವ ಬರೋರು ಅದಾರ್ರಿ.
ನಾ ಹಿಡ್ಕೋತೀನಿ,
ಹಾಗಾಗಿ ಅವ್ವಂದೇನು ಜಾಸ್ತಿ ಬ್ಯಾಗ್ ಇಲ್ರಿ. ಹ್ಞೂ ಇದೊಂದು ಬ್ಯಾಗ್ ಅದ ನೋಡ್ರಿ. ಇದು ಸೃಷ್ಟಿದೆಲ್ಲ ಅರ್ಬಿಗಳು ಅದಾವ. ಇದು ರತ್ನದ ನೋಡ್ರಿ.
ಮಾಡಲ್ಲ.
ಇವ ಚೋಟಿದು ಊಟ ಆಗೈತ್ರಿ, ಬಿಸಿ ಅನ್ನ ಮತ್ತು ಸಾರು ಮಾಡೀನಿ. ಆಕಿಂದು ಊಟ ಆಗೈತಿ, ಮಕ್ಕೋತಾರಂತೆ. ತಂಗಿ ಉಣ್ಸಿದ್ಲು. ಇವರು ಬರ್ತಡಕ್ಕದೆಲ್ಲ ಹೋಗಿದ್ರಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ಲೈಟಾಗಿ ಅವ್ರದ್ದು ಹೊಟ್ಟೆ ತುಂಬೈತಿ. ಒಂದೊಂದು ಐಸ್ ಕ್ರೀಮು ತಿಂದಾರ. ಆಮೇಲೆ ಬರತ್ನ ತೊಗೊಂಬಂದಿದ್ನಲ್ಲ. ಸೊ ಇವಾಗ ನೋಡ್ರಿ ನೀರು ಕೂಡ ಓದ್ಯಾಡಕತ್ತಾವು. ಸಾರಂತೂ ಮಾಡಿ ನೋಡ್ರಿ, ಬ್ಯಾಳೆ ಸಾರು ಒಂದು ಚಲೋ ಆಗೈತ್ರಿ. ಇಷ್ಟು ತಿಳಿ ಮಾಡಿ ನೋಡ್ರಿ ಸಾರು. ಈಗ ಮುದ್ದೆ ಮಾಡಿಬಿಡ್ತೀನಿ ರೀ, ಬಡ ಬಡ ಮುದ್ದೆ ಆತಂದ್ರೆ ಮತ್ತೆ ಎಲ್ಲರೂ ಊಟ ಮಾಡ್ತೀವಿ ನೋಡ್ರಿ. ಸ್ಟಾರ್ಟ್ ಮಾಡಿದಿ ನೋಡ್ರಿ ಫ್ರೆಂಡ್ಸ, ಇವತ್ತು ನಮ್ಮ ಮನ್ಯಾಗ ಸ್ಪೆಷಲ್ ರಾಗಿ ಮುದ್ದೆ, ತೊಗರಿ ಬೇಳೆ ಸಾರು ನೋಡ್ರಿ. ಮೊನ್ನೆ ಶೇಂಗಾ ಸಾರು ಮಾಡಿದ್ದೆ, ಅದು ಕೂಡ ಇದು ಸೂಟ್ ಆಗಿದ್ದಿಲ್ಲ,
ಹಾಕಿದ್ದೆ ಅಲ್ಲ
ಹಾಂ
ಅದು ಕೂಡ ಸೂಟ್ ಆಗಿದ್ದಿಲ್ಲ ಶೇಂಗಾ ಸಾರು ಕೂಡ.
ಹ್ಞೂ
ಮುದ್ದಿ ಮ್ಯಾಗಬೇಕು, ಸಾರು ತಳಗಬೇಕು. ಇವ ಹಿಂಗತೆ
ಸಾರಾಕಮ್ಮ.
ಅನ್ನೋದು ಹ್ಞೂ
ಮುಂದೆ ಏನ್ರ ಇಟ್ಕೋತೇವೆ ನಾವು.
ಹೆಂಗ ಆಗುತ್ತೆ?
ಇಷ್ಟು ಒಂದು ಚಮಚ ಕೊಡು ಅಲ್ಲಿ. ಮಾಲೀಕ
ಹ್ಮ್
पप्पा नको म्हणले ना.
ये इकडं.
ಏ ಮತ್ತೆಲ್ಲ ಇಬ್ರು ಶೇರ್ ಮಾಡುವಂತೀರಿ. ನಾಳೆ ಊರಿಗೆ ಗೊತ್ತಾಗ ಉಣ್ ಬರ್ರಿ.
ಹಾಂ ಒಬ್ಬಾಕೆ ನೋಡು.
ಹ್ಮ್ ಸಾಲಕ್ಕಮ್ಮ ಬರ್ತಾ ಅಂದ್ರಿ ನೋಡ್ರಿ. ಬಿಸಿ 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 ಮುದ್ದೆ ಇನ್ನೇಗಾರ ತಿರ್ವೇನ್ರಿ. ಅದೇನು ಕುಡಿ ಹಿಟ್ಟು ಮಗ ಮಗಸ್ದಂಗ ಆತೈತ್ರಿ, ರೊಕ್ಕ ತರಿಸ್ಬೇಕು. ಟೇಸ್ಟ್ ಮೊನ್ನೆ ಹೆಂಗಾಗೈತೆ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗೈತ್ರಿ.
ಅದಕ್ಕೆ ಚಲೋ ಆಗ್ಯದ ಒಟ್ಟ.
ಇದು ಒರಿಜಿನಲ್ ಹಿಟ್ಟದ, ಅದ್ರಾಗ ಸ್ವಲ್ಪ ರೆಡಿಮೇಡ್ ತರ್ತಾರ ನೋಡ್ರಿ ರಾಗಿ ಹಿಟ್ಟು, ಸ್ವಲ್ಪ ಏನಾದ್ರು ಮಿಕ್ಸ್ ಇರ್ತ ಅನ್ಸುತ್ತೆ.
ಹ್ಞೂ, ಚಲೋ ಆಗ್ಯದ.
ಅದು ಬಿಳಿ ಕಲರ್ ಇರ್ತೇವೆ ಹಿಟ್ಟ.
ಹ್ಞೂ.
ಹ್ಞೂ
ಏ
ನೀವು ರಾಗಿ ಮುದ್ದೆ ಯಾರಾದ್ರೂ ಮಾಡ್ದಾರಾಗಿದ್ರೆ ನನಗೆ ಹೇಳ್ರಿ. ನನಗೆ ಅದ್ರಾಗ ಅನ್ಸುತ್ತೆ ಸ್ವಲ್ಪ ಏನಾದ್ರು ಮಿಕ್ಸ್ ಮಾಡಿರ್ತಾರನ ಹಿಟ್ಟು, ಪ್ಯೂರ್ ರಾಗಿ ಹಿಟ್ಟಿಲ್ಲ ಅಂತ ಅನಸ್ತೈತಿ. ಇದು ಕಲರ್ನು ಚೇಂಜ್ ಆಗೈತಿ ಮೊನ್ನಿಕಿನ, ಫುಲ್ ಚಾಕ್ಲೇಟ್ ಕಲರ್, ರಾಗಿ ಮುದ್ದೆ ಕಲರ್ ಬಂದದ ಅದು.
ಹ್ಞೂ.
ಹ್ಞೂ
ರಾಗಿನೇ ತಂದು ಬಿಸ್ಕೊಂಬಂದ್ರ ಅದೊಂಥರ ಬೇರೆ ರೀ. ಸ್ವಲ್ಪ ಒರಿಜಿನಲ್ ತಿನ್ಬೇಕ್ರಿ. ಎದ್ರಾಗೂ ಈಗ ಏನು ಜಾಸ್ತಿ ಪೋಷಕಾಂಶ ಕಡಿಮೆ, ಹಂಗಾಗಿ
ಅವ್ನ ಕಡೆ ಮೊಬೈಲ್ ತೊಗೊಂಡು ಹೋಗ್ತಿ.
ಹ್ಞೂ.
ವಿಡಿಯೋ ಸ್ವಲ್ಪ ಅರ್ಧಂಬರ್ಧ ಅರ್ಧಂಬರ್ಧ ಹಾಕತೈತ್ರಾ ನೋಡ್ರಿ. ಮುದ್ದೆ ಗುಂಡು ಏನ ಮಂಡ್ಯದ ಕಡೆ ಏನಂತಾರ ಅಂತಾರವ,
ಹ್ಞೂ
ರಾಗಿ ಮುದ್ದೆ ಎಲ್ಲಿದೆ ಅದರ ಕಸರತ್ತು ಅಂತೇಳಿ. ಹ್ಮ್ ಇದು ನಮ್ ಸುಷ್ಟಕ್ಕಾಗ್ರಿ. ಬಿಸಿ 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 ಮುದ್ದಿಗುಂಡು ಹಾರಿದ ಮ್ಯಾಗ ಟೇಸ್ಟ್ ಆಗಲ್ರಿ ಇದು. ನಮ್ಗ ಮೊದಲ ಯವ್ವ ಅನ್ನಂಗ ಅನ್ಸತಿ, ಹೆಂಗ ನುಂಗ್ಬೇಕ ಯವ್ವ ಗಂಟಲ ಸಿಕ್ಕೊಂಡ್ರೆ ಏನ್ ಮಾಡ್ಬೇಕ ಅನ್ನಂಗ ಅನಸ್ತಿತ್ತು. ಇವ್ರಂಕರು ನೋಡ್ರಿ ಅಲ್ಲಿಲ್ಲದರ್ಗೆ ಬೇಷದಿಲ್ಲ ಇವು.
ಹ್ಞೂ
ನಾನು ಮುದ್ದೆ ಆಗ್ಬೇಕು ನೋಡಿ.
ಹೌದು, ರಾಗಿ ಮುದ್ದೆ ಉಂಡ ಬೆಂಗಳೂರ ರಾಗಿ ಮುದ್ದೆ ಉಂಡೇನವ್ವ ಮಾಡ್ತಾನ ಮುತ್ಯ, ಮುತ್ಯನ್ ಮುದ್ದೆ ತಿಂದಿಲ್ಲಿನ ಭಾರಿ ಮಸ್ತ್ ತಿನ್ ತಿಂತಾವ
ಉಂಡನವ ಮಾಡೇ ಉಂಡನವ.
ಏಯ್ ಪಿಲ್ಯ ಪಿಲ್ಯ, ನೀರ್
ಮುದ್ದೆ ಮಾಡ್ತಾನ ಮುತ್ಯ.
ಆತ್ ಇಲ್ಲ.
ನೀರ್ ಹಾಕು.
ದೊಡ್ಡ ಗನಂದಾರ ವಿದ್ಯಾನ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ ನಾ ರಾಗಿ ಮುದ್ದೆ ಮಾಡ್ದಂದ್ರ.
ಹ್ಞೂ
ಏನಾವತ್ತು ಪಟಾಕಿ ಬರ್ಡೇ ಪಾರ್ಟಿಗೆ ಹೋಗಿ ಬಂದಾರಲ್ಲ ಇವರು, ವೆರೈಟಿ ವೆರೈಟಿ ಮಾಡಿದ್ರಿ ಇವರು.
ಪಟಾಕಿ.
ಹ್ಞೂ
ಹ್ಞೂ ಸಾಕು ಬಾ ಚುಟ್ಟಕ್ಕ.
ಸಾಕು ಬಾ ಚುಟ್ಟಕ್ಕ, ಎಷ್ಟಕ್ಕೊಂದ ರೊಕ್ಕ ಹೋತಾವ ಮತ್ತ.
ರತ್ನವ ಅಕ್ಕಿ ಸಿಂದವ ಗುಂಡು ಕೊಟ್ಟಾಳಂತ ಇನ್ನೊಂದು ಕೊಟ್ಟರು ಗಂಗಳದಾಗ ಹಾಕಂತಿದಿ, ಮೊದಲು ಉಣ್ಣದು ಮಾಡೋದನ.
ಬರ್ರಿ ಈಗ ಮತ್ತ ಮುದ್ದಿಗುಂಡು ಆರ್ತೈತಿ.
ಹಬ್ಬ ಏನೇನೇನೇನು ಅಲ್ಲಿ ಅನ್ಸತ್ ನೋಡ್ರಿ ಸದ್ಯ ಊಟಕ್ಕ.
ಹ್ಮ್ ಹಿಡಿ.
ಹ್ಞೂ ಹಾಂ, ಬಸ್ ತಗೋ ತಗೋ ನೀವು.
ಹ್ಮ್ ಸುಷ್ಟಕ್ಕ ನೀನು ತಗೊಂಬಾ, ಎಲ್ಲಾರು ಊಟ ಮಾಡ್ತೀವಿ. ಬರ್ರಿ ನಮ್ಮ ಮನೆಗೆ ಊಟ ಮಾಡೋಣ. ನನಗೊಂದು ಡೌಟ್ ಐತಿ, ಕ್ಲಿಯರ್ ಮಾಡ್ರಿ. ರೆಡಿಮೇಡ್ ಹಿಟ್ಟು ಬೇಷ, ರಾಗಿ ತಂದು ಬೀಸೋದ್ ಬೇಷ. ರೆಡಿಮೇಡ್ ಹಿಟ್ಟು ಮನ್ ತಂದಿದ್ದು ವೈಟ್ ಕಲರ್ ಇತ್ತು, ಇದು ಫುಲ್ ಚಾಕ್ಲೇಟಿ ಕಲರ್ ಐತಿ. ಆ, ಅದು ಏನು ಯಾವ ಥರ ಅಂತೇಳಿ ಕಮೆಂಟ್ ಮಾಡ್ರಿ. ನಾವು ಊಟ ಮಗಿಟ ಎಲ್ಲ ಮಾಡ್ತೀವ್ರಿ.